Garuda Express, an international courier service.
Raajakumara ಅಬ್ಬರ ಕಡಿಮೆ ಆಗಿಲ್ಲ, ಹೊಸ ದಾಖಲೆಗಳ ಮೇಲೆ ದಾಖಲೆಗಳನ್ನ ಸೃಷ್ಟಿಸ್ತಾ ನಮ್ಮ ರಾಜಕುಮಾರ ಪ್ರದರ್ಶನಗೊಳ್ಳುತ್ತಿರುವ ಎಲ್ಲಾ ಚಿತ್ರಮಂದಿರಗಳು ಕೂಡ ಈಗಲೂ ಸಹ ಹೌಸ್ಫುಲ್ ಪ್ರದರ್ಶನಗಳನ್ನ ಕಾಣ್ತಾ ಇದೆ. ಒಟ್ಟು ಕಲೆಕ್ಷನ್ ಎಷ್ಟು ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ರಾಜಪುತ್ರನ ರಾಜಕುಮಾರ ಬಿಡುಗಡೆ ಆದಲ್ಲೆಲ್ಲ ಸಖತ್ ಸೌಂಡ್ ಮಾಡ್ತಾ ಮುನ್ನುಗ್ತಾ ಇದೆ. ಸಂತೋಷ್ ಆನಂದ್ ರಾಮ್ ನಿರ್ದೇಶನ ಈ ಚಿತ್ರಕ್ಕಿದ್ದು ಬಿಡುಗಡೆ ಆದ ಚಿತ್ರಮಂದಿರಗಳಲ್ಲಿ ಅದ್ಭುತ ಪ್ರತಿಕ್ರಿಯೆ ಈ ಚಿತ್ರಕ್ಕೆ ದೊರಕುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯವೇ. ಇನ್ನು ಅತಿ ವೇಗವಾಗಿ ಐದು ಸಾವಿರ ಮಲ್ಟಿಪ್ಲೆಕ್ಸ್ ಶೋಗಳನ್ನ ಪಡೆದ Kannada ದ ಮೊದಲ ಚಿತ್ರ ಇದಾಗಿದ್ದು, ಮಲ್ಟಿಪ್ಲೆಕ್ಸ್ ಗಳಲ್ಲಿ Kannada ಚಿತ್ರಗಳ ರೇಂಜ್ ಅನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡ ಹೋದ ಚಿತ್ರ ಇದು ಅಂದ್ರೆ ಸುಳ್ಳಾಗಲ್ಲ. ಸರಿ ಸುಮಾರಾಗಿ ಎಂಬತ್ತೈದರಿಂದ ಎಂಬತ್ತಾರು ಕೋಟಿಗಳಷ್ಟು ಕಲೆಕ್ಷನ್ ಮಾಡಿ ಬಾಕ್ಸ್ ಆಫೀಸ್ ಅನ್ನ ಕೊಲ್ಲೆ ಹೊಡೆದಿದೆ. ನಮ್ಮ ಪವರ್ ಸ್ಟಾರ್ Puneeth ರಾಜ್ಕುಮಾರರ ರಾಜಕುಮಾರರ ಮುಂದೆ ಇದು ನೂರ ಐವತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರಾಜಕುಮಾರನ ಅಬ್ಬರ ಹಾಗೆ ಮುಂದೆ ಸಾಗ್ತಾ ಇದೆ. ಇದರಿಂದಲೇ ಗೊತ್ತಾಗುತ್ತೆ ರಾಜಕುಮಾರನ ಹವಾ ಹೇಗಿದೆ. ಫ್ಲೆಕ್ಸ್ ಹಾಗೂ ಸಿಂಗಲ್ ಸ್ಕ್ರೀನ್ ಗಳಲ್ಲಿ ಇದು ಭರ್ಜರಿಯಾಗಿ ಪ್ರದರ್ಶನಗೊಳ್ಳುತ್ತಾ ಇದೆ. ಇನ್ನು ರಾಜಕುಮಾರ ನಮ್ಮ Kannada ಚಿತ್ರರಂಗದ ಅತ್ಯಂತ ಯಶಸ್ವಿ ಚಿತ್ರ, ಇಂಡಸ್ಟ್ರಿ ಹಿಟ್ movie ಅಂತ ಹೇಳ್ಬೋದು. ಎಷ್ಟೇ ದೊಡ್ಡ ಸಿನಿಮಾ ಅಂತ ಹಣೆ ಪಟ್ಟಿ ಕಟ್ಕೊಂಡ್ ಬಂದ್ರು ಇನ್ನು ಪವರ್ ಸ್ಟಾರ್ Puneeth rajkumar ಅಭಿನಯದ ಈ ಚಿತ್ರದಲ್ಲಿ ಕೌಟುಂಬಿಕ ಮೌಲ್ಯಗಳು, ಹಿರಿಯರಲ್ಲಿ ಭಕ್ತಿ, ಕಿರಿಯರಲ್ಲಿ ಪ್ರೀತಿ, ಎಲ್ಲರೊಂದಿಗೆ ಎಲ್ಲರ ಜೊತೆಗೆ ಪ್ರೇಮ ಬಾಂಧವ್ಯದ ಬೆಸುಗೆ. ಚಿತ್ರದ ಆರಂಭದಲ್ಲೇ ಅತ್ಯುತ್ತಮ ಚಿತ್ರ ಎನ್ನುವ ಟ್ಯಾಗ್ ಲೈನ್ ಅನ್ನ ಹೊಂದಿ ಯಶಸ್ವಿ ಪ್ರದರ್ಶನ ಕಾಣುತ್ತಿರುವ ರಾಜಕುಮಾರ ಈಗಾಗಲೇ ಎಲ್ಲರ ಮನದಲ್ಲಿ ಮನೆಯಲ್ಲಿ ಹೋಗಿ ತಟ್ಟಿ ತಟ್ಟಿ ಬಂದಿದ್ದಾನೆ ಅನ್ನೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.